ಹ್ಞೂ
ನಿಮ್ಮ ಆಯ್ಕೆ ಬಗ್ಗೆ ಸರ್.
ಎಲ್ಲ ರೈತರ ಆಶೀರ್ವಾದದಿಂದ ನಮ್ಮ ಹದಿಮೂರು ಜನ ಸದಸ್ಯರನ್ನ ಎಲ್ಲ ರೈತ ಬಾಂಧವರ ಆಶೀರ್ವಾದ ಮಾಡ್ಯಾರು. ರೈತರ ಆಶೀರ್ವಾದದಿಂದ ನಾವು ಹದಿಮೂರು ಜನ ಎಲ್ಲ ಆಯ್ಕೆ ಆಗಿದ್ದೆವು. ಈಗ ಇವತ್ತು ಚೇರ್ಮನ್ ವೈಸ್ ಚೇರ್ಮನ್ ಇತ್ತು, ಅದು ಅವಿರೋಧ ಆಗೈತಿ. ಆದ್ರೆ ನಮ್ಮ ಎಲ್ಲ ಡೈರೆಕ್ಟರ್ ಮಂಡಳಿ ನಾವು ಕೂಡ್ಸಿಂದ ಮುಂದಿನ ಐದು ವರ್ಷ ನಾವು ಎಲ್ಲರೂ ಒಕ್ಕಟ್ಟಿನಿಂದ ಈ ಫ್ಯಾಕ್ಟ್ರಿ ಮುಂದೆ ನಡ್ಸ್ಕೊಂತ ಹೋಗ್ತೀವಿ ತೇಸಿಂದ ರಾಜು ಕಾಗೆ ಲಕ್ಷ್ಮಣ್ ಸವದಿ ಅವರ ಎಲ್ಲ ಮಾರ್ಗದರ್ಶನದಾಗ ಇಬ್ಬರು ಅವ್ರು ಏನು ಮಾರ್ಗದರ್ಶನ ಕೊಡ್ತಾರೆ ಅದನ್ನು ಅದ್ರೊಳಗೆ ಚಾರು ಚೂರು ತಪ್ಪಲ್ದನ ನಾವು ಅವ್ರ ಮಾರ್ಗದರ್ಶನದಾಗ ಹೋಗ್ತೀವಿ. ಮುಂದಿನ ದಿವಸ ಇಪ್ಪತ್ತೈದನೇ ವರ್ಷ, ಇಪ್ಪತ್ತೈದನೇ ಬಾರಿಗೆ ಬಿಲ್ ಅಂದರೆ ಎರಡು ನೂರು ರೂಪಾಯಿ ಐತ್ರಿ.
ಐದನೇ ಪೀರಿಯಡ್ ಇಪ್ಪತ್ತೈದು ರೀ, ಆದ್ರೆ ಐದನೇ.
ನಾವೇನು ಇಲ್ಲ ಅನ್ನಂಗಿಲ್ಲ, ಕೊಡ್ತೀವಿ ಅಂತ ಹೇಳಿದೆವು. ಈಗ ಮುಂದೀಗ ನಮ್ಮದು ಪರಿಸ್ಥಿತಿ ಸರಿ ಇಲ್ಲ. ಅದ್ರ ಸಲುವಾಗಿ ಒಂದು ಈ ಮುಂದಿನ ದಿನ ಬಂದಾಗ ಈಗ ನಮ್ಮ ಶಾಸಕರ ಜೋಡಿನೂ ಅದನ್ನು ಡಿಸ್ಕಸ್ ಮಾಡಿದ್ವಿ, ಇಬ್ಬರು ಜೋಡಿನೂ. ಗೋರ್ಮೆಂಟ್ ಕಡೆಯಿಂದ ನಾವು ಎನ್ ಸಿ ಡಿ ಸಿ ಕಡೆಯಿಂದ ಲೋನ್ ತೊಗೊಂಡು ಕಿಸಿಂದ ಅದನ್ನು ಈ ಆಲ್ರೆಡಿ ಈಗಾಗಲೇ ಪ್ರೊಸೀಜರ್ದಾಗ ಐತೆ ಅದು. ಯಾಕಂದ್ರೆ ಸಿ ಎಮ್ನ ಕೂಡ ಮಾತಾಗೈತಿ, ಎನ್ ಸಿ ಡಿ ಸಿ ಅವ್ರು ಕೂಡ ಮಾತಾಗೈತಿ. ಅದು ದುಡ್ಡು ಬತ್ತಂದ್ರೆ ರೈತರಿಗೆ ಅದನ್ನು ಒಂದು ಫಿಫ್ಟಿ ಪರ್ಸೆಂಟ್ ಕೊಡೋದು, ಮುಂದಿನ ಫಿಫ್ಟಿ ಪರ್ಸೆಂಟ್ ಕೊಟ್ಟು ಕಿಸಿಂದ ರೈತರಿಗೆ ನಾವು ರೈತರಿಗೆ ಎಷ್ಟು ಅಷ್ಟು ನಾವು ದ್ರೋಹ ಬಗೆಯಂಗಿಲ್ಲ. ಯಾಕಂದ್ರೆ ಅಲ್ಲಿ ಹಿಡಿದು ಇಲ್ಲಿ ತನಕ ನಮ್ಮನ್ನ ಕುರ್ಚಿ ಮೇಲೆ ಕುಣ್ಸ್ಯಾರ ಅಂದ್ರೆ ಇಪ್ಪತ್ತೈದು ವರ್ಷ ಆತ ನಾ ಬಂದ ನಮ್ಗೆ ಆಡಳಿತ ಮಂಡಳಿ ಬಂದು ಇಸಿಂದ ಇಪ್ಪತ್ತನೇ ವರ್ಷ ಚಾಲೂ ಐತಿ. ಆದ್ರೆ ನಮ್ಮ ಮ್ಯಾಲೆ ವಿಶ್ವಾಸ ಇಟ್ಟಾರು ರೈತರಿಗೆ ಯಾವಾಗ ಮೋಸ ಮಾಡಂಗಿಲ್ಲ ನಾವು.